ನಮಸ್ಕಾರ. ನಾಳೆ ಸಂಜೆ 5 ಗಂಟೆಗೆ, ಅಂದರೆ ಭಾನುವಾರ 25ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಶ್ರೀ ಕೃಷ್ಣದೇವರಾಯ ಪಾಲಿಕೆ ಬಜಾರ್ ನಮ್ಮ ವಿಜಯನಗರ ಬಸ್ ಸ್ಟ್ಯಾಂಡ್ ಹತ್ರ ಉದ್ಘಾಟನೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಬಂದು ಉದ್ಘಾಟಿಸ್ತಾರೆ. ನಮ್ಮ ಸಂಜೆ ಇರುತ್ತೆ, ಅಂದರೆ ಸಂಜೆ ಮ್ಯೂಸಿಕ್ ಸಂಜೆ, ಸಾಧು ಕೋಕಿಲ ಸಂಗೀತ ಸಂಜೆ ಕೂಡ ಇರುತ್ತೆ. ಅಲ್ಲಿ ಕಾಮಿಡಿ ಇರುತ್ತೆ, ಡ್ಯಾನ್ಸ್ ಇರುತ್ತೆ, ನಾವು ಹಾಡ್ತೀವಿ ಒಳ್ಳೊಳ್ಳೆ ಹಾಡುಗಳು ನಿಮಗೋಸ್ಕರ. ದಯವಿಟ್ಟು ಬನ್ನಿ, ನಮ್ಮ ಜೊತೆ ಸೇರಿ ಕುಣೀರಿ, ಹಾಡಿ, ಎಂಜಾಯ್ ಮಾಡಿ. ಇದನ್ನು ಆಯೋಜಿಸ್ತಾ ಇರೋರು ನಮ್ಮ ವಿಜಯನಗರದ ಎಂ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣ ಅವರು ಹಾಗೂ ಪ್ರದೀಪ್ ಕೃಷ್ಣಪ್ಪನವರು ಇದನ್ನು ಆಯೋಜಿಸಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಎಂಜಾಯ್ ಮಾಡಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಿಚ್ಚಿಗಿಲಿ ಚಂದ್ರಪ್ರಭ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ, 25ನೇ ತಾರೀಕು ಭಾನುವಾರ, ಅಂದರೆ ನಾಳೆ ಸಂಜೆ 5 ಗಂಟೆಗೆ ವಿಜಯನಗರದ ಬಸ್ ಸ್ಟಾಪ್ ಮುಂಭಾಗ ಶ್ರೀ ಕೃಷ್ಣರಾಜ ದೇವರಾಜ ನೆಲಮಳಿಗೆ ಉದ್ಘಾಟನಾ ಸಮಾರಂಭವನ್ನು ನಮ್ಮ ಮುಖ್ಯಮಂತ್ರಿ ಸರ್ ಆದಂತಹ ಸಿದ್ದರಾಮಯ್ಯ ಸರ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಕಾರ್ಯಕ್ರಮ ಮುಗಿದ ತಕ್ಷಣ ಒಂದು ರಸಮಂಜರಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಗುರುಗಳಾದಂತಹ ಸಾಧು ಸರ್ ಬರ್ತಾ ಇದ್ದಾರೆ, ನನ್ನ ಗೆಳೆಯ ವಿನೋದ್ ಗೊಬ್ರಗಾಲ ಮತ್ತು ನಾನು ಬರ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿರೋರು ಎಂ ಕೃಷ್ಣಪ್ಪನವರು ಮತ್ತು ಪ್ರಿಯಾ ಕೃಷ್ಣಪ್ಪನವರು ಮತ್ತು ಪ್ರದೀಪ್ ಸರ್ ಅವರು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಎಂಜಾಯ್ ಮಾಡೋಣ.